ಹಾಯ್, ಹಲೋ, ನಮಸ್ಕಾರ. Vidya creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಾನು ಏನು ಮಾಡ್ತಾಯಿದ್ದೀನಿ, ಆಲೂ ಒಂದು ಸ್ಪೆಷಲ್ ಮಾಡ್ತಾಯಿದ್ದೀನಿ, ಫ್ರೆಂಚ್ ಫ್ರೈ ಅಂಥೇಳಿ. ಅದನ್ನೇ ಏನೇನು ಬೇಕಾಗುತ್ತೆ ಸಾಮಾನು, ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದಿದೆ ಎರಡು, ಆನಂತರ ಎರಡು ಸ್ಪೂನು ಕಾರ್ನ್ಫ್ಲೋರ್ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು, ಪೆಪ್ಪರ್ ಪೌಡರು. ಇದಿಷ್ಟಿದ್ರೆ ಸಾಕು, ಮಾಡೋಣ ಬನ್ನಿ. ಇದನ್ನೆಲ್ಲ ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೋಬೇಕು ಫುಲ್ಲು. ಎರಡು ಸ್ಪೂನು ಕಾರ್ನ್ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರು. ಸ್ವಲ್ಪ ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಹಾಕೋತೀನಿ. ಇದು ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಕಾರ್ನ್ಫ್ಲೋರ್ ಇದೆಯಲ್ಲ, ಎಲ್ಲ ಆಲೂಗೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ಅದು ಗಟ್ಟಿಯಾಗಿ. ಈಗ ರೆಡಿ ಆಯಿತು ನಾವು ಮಾಡ್ಕೊಂಡಿರೋದು. ಇವಾಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ ನಾನು. ಇದು ನಾವು ಯಾವ ಆಕಾರಕ್ಕೆ ಬೇಕಾದರೂ ನಾವು ಲಟ್ಟಿಸ್ಕೊಂಡು ಅದನ್ನು ಉದ್ದ, ಸ್ಕ್ವೇರು, ಟ್ರಯಾಂಗಲ್ಲು ಯಾವ್ದು ಬೇಕಾದರೂ ಮಾಡ್ಬೋದು. ನಾನು ಈ ಥರ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಿಷ್ಟೇ ತಗೊಂಡು ನಾನು ಹೀಗೆ ಮಾಡ್ತಾಯಿದ್ದೀನಿ.
ಎಷ್ಟು ಕುರ್ಕುರಾಗಿ ಬಂದಿದೆ ನೋಡಿ, ಸೂಪರ್. ನೀವು ಯಾವ್ದು ಬೇಕಾದ ಆಕಾರನು ಕ ನಾವು ಮಾಡಿಕೊಂಡು ಕರ್ಕೋಬೋದು, ಮಾಡ್ಕೋಬೋದು. ನಾನು ಇದೊಂದು ಸ್ವಲ್ಪ ಸ್ಕ್ವೇರ್ ಮಾಡ್ತಾಯಿದ್ದೀನಿ. ಟ್ರಯಾಂಗಲ್ ಮಾಡ್ಕೋಬೋದು, ಸ್ಕ್ವೇರ್ ಮಾಡ್ಕೋಬೋದು. Wow, super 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 super. ನಾ ಇಲ್ಲಿ ನಿಮ್ಗೆ ಸ್ಕ್ವೇರು ಮಾಡಿದ್ದೀನಿ ಸ್ವಲ್ಪ. ಇದು ತುಂಬ ಕ್ರಿಸ್ಪಿಯಾಗಿದೆ.
ಸೂಪರ್, ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊತೀನಿ. ಈ ಮಳೆ ದಿವಸದಲ್ಲಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸಂಜೆ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯ್ತಪ್ಪ. Wow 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 wow.